Praise the lord. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ನಾನು ಕರ್ತನನ್ನು ವಂದಿಸ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಸಂತೋಷವಾಗಿದ್ದೀರಾ? ನೀವು ಸಂತೋಷವಾಗಿರುವಂಥದ್ದೇ ದೇವರ ಚಿತ್ತವಾಗಿದೆ ಪ್ರಿಯ. ಮುಂಜಾನೆ ಸಮಯದಲ್ಲಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಆಗ ಯೇಸು ಕನಿಕರಪಟ್ಟು ಅವರ ಕಣ್ಣುಗಳನ್ನು ಮುಟ್ಟಿದನು. ಕೂಡಲೇ ಅವರಿಗೆ ಕಣ್ಣು ಬಂದವು ಮತ್ತು ಅವರು ಆತನ ಹಿಂದೆ ಹೋದರು. ಮಾರ್ಕನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಅದರ ಮೂವತ್ನಾಲ್ಕನೇ ವಚನದಲ್ಲಿ ನಾವು ಈ ವಾಕ್ಯವನ್ನು ಓದ್ತೇವೆ. ನನ್ನ ದೇವರು ಕನಿಕರವುಳ್ಳಂಥ ದೇವರು. ಯಾರನ್ನು ಕನಿಕರಿಸ್ತಾ ಇದ್ದಾರೆ? ಈ ವಾಕ್ಯದಲ್ಲಿ ಈ ಸಂದರ್ಭದಲ್ಲಿ ಇಬ್ಬರು ಕುರುಡರಿಗೆ ಅವರು ಕನಿಕರ ಪಡ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅವರು ಯೆರಿಕೋವಿಂದ ಆ ಹೊರಟು ಹೋಗ್ತಾ ಇದ್ರು. ಅಲ್ಲಿಂದ ದೊಡ್ಡ ಗುಂಪಿನ ಜನರು ಅವರು ಹಿಂದೆನೆ ಬರ್ತಾ ಇದ್ರು. ದಾರಿಯ ಮಗ್ಗುಲಲ್ಲೇ ಇಬ್ಬರು ಕುರುಡರು ಕುತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದಾರೆ. ಅವ್ರಿಗೆ ಎರಡು ಕಣ್ಣು, ಇಬ್ಬರಿಗೂ ಕೂಡ ಕಣ್ಣು ಕೂಡ ಕಾಣಿಸ್ತಾ ಇಲ್ಲ. ಈಗ ಆ ಮಾರ್ಗವಾಗಿ ಹೋಗ್ತಾ ಇರುವಂತಹ ಆ ವಿಷಯವನ್ನ ಕೇಳಿ ಆ ಇಬ್ಬರು ಕುರುಡರು ದಾವೀದನ ಕುಮಾರನೇ ನಮ್ಮನ್ನು ಕರುಣಿಸು ಎಂಬುದಾಗಿ ಹೇಳಿದ್ರು. ಆಗ ಶಿಷ್ಯರು ಮತ್ತೆ ಇನ್ನು ಉಳಿದವರು, ಏ ಸುಮ್ಮನಿರು ಎಂಬುದಾಗಿ ಆತನಿಗೆ ಗದರಿಸಿದ್ರು. ನೀನು ಸುಮ್ಮನೆ ಇರು, ನೀವು ಸುಮ್ಮನೆ ಇರ್ರಿ ಎಂಬುದಾಗಿ. ಆಗ ಮತ್ತೆ ಅವರು ಇನ್ನೂ ಹೆಚ್ಚಾಗಿ ಕೂಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದರ ಆತ್ಮೀಯ ಅರ್ಥ ಏನೆಂಬುದಾಗಿ ನೋಡೋದಾದ್ರೆ, ನಾವು ಪ್ರಾರ್ಥಿಸ್ತಾ ಇರ್ತೀವಿ, ಯಾವುದೋ ಒಂದು ವಿಷಯಕ್ಕಾಗಿ ನಮಗೆ ಪ್ರಾರ್ಥನೆ ಬೇಡಿಕೆ ಇದೆ. ಅನೇಕ ಸಂದರ್ಭದಲ್ಲಿ ಪ್ರಾ ಪ್ರಾರ್ಥನೆಗೆ ಅಡ್ಡಿಗಳಿರುತ್ತೆ. ಸೈತಾನನ ಅನೇಕ ಆಲೋಚನೆಗಳನ್ನು ಕೊಟ್ಟು ನಿನ್ನ ಪ್ರಾರ್ಥನೆಯನ್ನು ದೇವರು ಕೇಳೋದಿಲ್ಲ, ನೀನು ಸುಮ್ಮನೆ ಇರು, ನೀನು ಪಾಪಿ ಎಂಬ ಅಪರಾಧ ಮನೋಭಾವನೆಯನ್ನು ನಮ್ಮ ಹೃದಯದಲ್ಲಿ ಹಾಕಿ ದೇವರಿಂದ ದೂರ ಮಾಡಲಿಕ್ಕೆ ನೋಡ್ತಾನೆ, ಮತ್ತೆ ಪ್ರಾರ್ಥಿಸದ ಹಾಗೆ ತಡೆ ಮಾಡ್ತಾನೆ. ಇನ್ನು ಕೆಲವೊಮ್ಮೆ ನಿರಾಶೆ ಪರಿಸ್ಥಿತಿ ಬಂದು ಕೇಳಿದ ತಕ್ಷಣ ಉತ್ತರ ಸಿಗದೇ ಇರೋದಕ್ಕೆ ನಾವೇ ಸುಮ್ಮನಾಗ್ಬಿಡ್ತೀವಿ, ಇನ್ನು ಪ್ರಾರ್ಥನೆ ಮಾಡುವಂಥ ಅವಶ್ಯಕತೆ ಇಲ್ಲ ಎಂಬುದಾಗಿ ಅಂದುಕೊಳ್ತೀವಿ. ಆದರೆ ಇಲ್ಲಿಬ್ಬರು ಕುರುಡರು ನಮಗೆ ಕಲಿಸಿಕೊಡುವಂಥದ್ದೇನು, ಜನರು ಶಿಷ್ಯರು ಆತನನ್ನು ಗದರಿಸ್ತಾ ಇದ್ರು ಕೂಡ, ಅವರನ್ನು ಇಬ್ಬರನ್ನು ಕೂಡ, ಇವರು ಇನ್ನೂ ಹೆಚ್ಚಾಗಿ ಆತನನ್ನು ಕೂಗ್ತಾ ಇದ್ದಾರೆ, ಆತನ ಆತನಿಗೆ ಕೂಗ್ತಾ ಇದ್ದಾರೆ, ದಾವೀದನ ಕುಮಾರನೇ ನನ್ನನ್ನು ಕರುಣಿಸು, ನಮ್ಮನ್ನು ಕರುಣಿಸಿರಿ ಎಂಬುದಾಗಿ ಇನ್ನೂ ಹೆಚ್ಚಾಗಿ ಹನ್ನೊಂದನೇ ಮೂವತ್ತೊಂದನೇ ವಚನದಲ್ಲಿ ನಾವು ನೋಡ್ತೇವೆ. ಇನ್ನೂ ಹೆಚ್ಚಾಗಿ ಆತನನ್ನು ಕೂಗಿಕೊಂಡರು. ಆಗ ಯೇಸುಸ್ವಾಮಿ ನಿಂತರು ಅವರ ಕೂಗಿಗೆ. ದಾವೀದನ ಕುಮಾರನೇ ನಮ್ಮನ್ನು ಕರುಣಿಸು ಎನ್ನುವಂಥ ಕೂಗಿಗೆ ಎರಡನೇ ಸಾರಿ ಇನ್ನೂ ಹೆಚ್ಚಾಗಿ ಕೂಗಿದದರ ನಿಮಿತ್ತವಾಗಿ ಯೇಸುಸ್ವಾಮಿ ನಿಂತರು. ನಿಮಗೆ ಏನು ಮಾಡಬೇಕು ಎಂಬುದಾಗಿ ಕೋರಿಕೊಳ್ತೀರಿ ಕೇ ಅಂತ ಅಂದುಕೊಳ್ತೀರಿ ಅಂದಾಗ ಅವರು ನಮ್ಮ ಕಣ್ಣುಗಳು ತೆರೆಯಲ್ಪಡಬೇಕು. ಸ್ಪಷ್ಟವಾಗಿ ತಮಗೆ ಅವಶ್ಯಕತೆ ಇರುವಂತಹ ಇರುವಂಥದ್ದನ್ನು ಮಾತ್ರವೇ ಅವರು ಕೇಳ್ತಾ ಇದ್ದಾರೆ. ಇಬ್ಬರು ಕುರುಡರಿಗೂ ಕೂಡ ಒಂದೇ ಬೇಡಿಕೆ, ನಮ್ಮ ಕಣ್ಣುಗಳು ತೆರೆಯಲ್ಪಡಬೇಕು ಎಂಬುದಾಗಿ. ನಮ್ಮ ಪ್ರಾರ್ಥನೆಯಲ್ಲಿ ಒಂದು ನಿರ್ದಿಷ್ಟತೆ, ನಮ್ಮ ಪ್ರಾರ್ಥನೆಯಲ್ಲಿ ಒಂದು ಸ್ಪಷ್ಟತೆ, ನಮ್ಮ ಪ್ರಾರ್ಥನೆ ಪ್ರಾರ್ಥನೆ ಅನೇಕ ಸಾರಿ ಆ ಗದರಿಕೆಯಿಂದ ಮತ್ತೆ ಸೈತಾನನ ಒಂದು ಶಬ್ದದಿಂದ ಪ್ರಾರ್ಥನೆ ಮುಚ್ಚಲ್ಪಟ್ಟರು ಕೂಡ, ನಾವು ನಿರಾಸರಾದರೂ ಕೂಡ ಮತ್ತೆ ನಮ್ಮಲ್ಲಿ ಒಂದು ಉತ್ಸಾಹ ಬರಬೇಕು. ಅವರನ್ನು ನೋಡಿ, ಇಬ್ಬರು ಕುರುಡರನ್ನು ನೋಡಿ ನಾವು ಇನ್ನೂ ಹೆಚ್ಚಾಗಿ ದೇವರನ್ನು ಕೂಗಬೇಕು. ಏನೋ ನಮ್ಮ ಮೊರೆ ಆತನಿಗೆ ಕೇಳಿಲ್ವೇನೋ, ನನ್ನ ಪ್ರಾರ್ಥನೆ ಇನ್ನೂ ದೇವರಿಗೆ ಮುಟ್ಟಿಲ್ಲ. ಎಲ್ಲಿಯವರೆಗೂ ಕೂಗಿಕೊಂಡ್ರು ಅಂದ್ರೆ ಅವರಿಗೆ ಕಣ್ಣು ಬರುವವರೆಗೂ ಕೂಗಿಕೊಂಡಿರುವಂಥದ್ದನ್ನು ನಾವು ನೋಡ್ತೇವೆ, ಹೌದಲ್ವಾ? ಅವರು ಕಣ್ಣನ್ನು ಹೊಂದಿಕೊಂಡ್ರು. ಯೇಸುಸ್ವಾಮಿ ಯೇಸುಸ್ವಾಮಿ ಅವರನ್ನು ನೋಡಿ ಕನಿಕರ ಪಟ್ರು. ಯಾಕಂದ್ರೆ ನನ್ನ ದೇವರು ಕನಿಕರವುಳ್ಳಂಥ ದೇವರು, ನಮಗಿರುವಂಥ ಪರಿಸ್ಥಿತಿಯನ್ನು ದಾಟಿ ಹಾಗೆ ಮುಂದೆ ಹೋಗುವಂಥ ದೇವರು ನಮ್ಮ ದೇವರಲ್ಲ. ನಮ್ಮ ದೇವರು ಕನಿಕರವುಳ್ಳಂಥ ದೇವರು, ದಯವುಳ್ಳಂಥ ದೇವರು. ಹಾಗಾಗಿ ಅವರು ನಿಲ್ತಾರೆ. ನಾವು ಕರೆದ ತಕ್ಷಣ ನಮ್ಮ ಕೂಗಿಗೆ ಅವರು ನಿಲ್ತಾರೆ. ಮತ್ತೆ ನಿಮ್ಗೇನು ಬೇಕು ಎಂಬುದಾಗಿ ಕೇಳುವಾಗ ಸ್ಪಷ್ಟವಾಗಿ ದೇವರೇ ನನ್ನ ಕಣ್ಣು ಕಾಣೋದಿಲ್ಲ ಎಂಬುದಾಗಿ ಅವರು ಉತ್ತರ ಕೊಟ್ಟರು. ನಮಗೆ ನಮ್ಮ ಕಣ್ಣುಗಳು ತೆರೆಯಲ್ಪಡಲಿ ಎಂಬುದಾಗಿ ಅವರ ಆತ್ಮಿಕ ಕಣ್ಣುಗಳನ್ನು ದೇವರು ತೆರೆದ್ರು, ಶಾರೀರಿಕವಾಗಿ ಮುಚ್ಚಲ್ಪಟ್ಟಂತ ಕಣ್ಣುಗಳನ್ನು ಕೂಡ ದೇವರು ತೆರೆದ್ರು. ಅಲ್ಲೊಂದು ಅದ್ಭುತ ಆಯಿತು, ಅವರಿಗೆ ಕಣ್ಣು ಬಂದವು, ಮತ್ತೆ ಅವರು ಆತನ ಹಿಂದೆ ಹೋದ್ರು. ಹಲ್ಲೆಲೂಯ. ಅವರಿಗೆ ಕಣ್ಣು ಬಂದವು ಮತ್ತು ಅವರಿಬ್ಬರು ಆತನ ಹಿಂದೆ ಹೋದ್ರು. ನಾವೇನು ಮಾಡುವಂಥದ್ದು? ನಾವು ಸ್ವಸ್ಥತೆ ಮಾಡ್ಕೊತೀವಿ. ಅನೇಕರು ಸ್ವಸ್ಥತೆ ಹೊಂದಿಕೊಂಡ ಮೇಲೆ ಲೋಕಕ್ಕೆ ಜಾರಿ ಹೋಗ್ತಾರೆ. ಆದ್ರೆ ಇಲ್ಲಿ ಇಬ್ಬರು ಕುರುಡರು ಕೂಡ ಸ್ವಸ್ಥತೆಯನ್ನ ಹೊಂದಿಕೊಂಡು ಅದ್ಭುತ ನಡೆದ ಮೇಲೆ ದೇವರ ಹಿಂದೆ ಹೋಗುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಯೇಸುಸ್ವಾಮಿಯನ್ನು ಅವರು ಹಿಂಬಾಲಿಸಿದ್ರು. ಅದು ನಿಜವಾದಂಥ ಆತ್ಮಿಕತೆ. ಅನೇಕರು ಆತ್ಮಿಕ ವಿಷಯವನ್ನ ಬಯಸಿ ಬರೋದಿಲ್ಲ, ಶಾರೀರಿಕ ಭೌತಿಕವಾದಂಥ ಆಶೀರ್ವಾದಗಳನ್ನ ಬಯಸಿ ಬರ್ತಾರೆ. ಸಿಕ್ಕಿದ ತಕ್ಷಣ ಮತ್ತೆ ಅವರಲ್ಲಿ ಇರೋದಿಲ್ಲ, ಸಭೆಯಲ್ಲಿ ಇರೋದಿಲ್ಲ, ಆತ್ಮಿಕತೆಯಲ್ಲಿ ಬಿಟ್ಟು ಹೋಗ್ತಾರೆ. ಎಲ್ಲ ದೇವರು ಒಂದೇ ಎಂಬುದಾಗಿ ಆಮೇಲೆ ಹೇಳಕ್ ಪ್ರಾರಂಭ ಮಾಡ್ತಾರೆ. ಆಗಲ್ಲ ಜೀವನ. ಈ ಇಬ್ಬರು ಕುರುಡರು ನಮಗೆ ಕಲಿಸಿಕೊಟ್ಟಂತ ಪ್ರಾರ್ಥನೆ ಪಾಠ ನಾವು ಎಡಬಿಡದೆ ನಾವು ಸಿಗುವ ತನಕ ಪ್ರಾರ್ಥನೆ ಮಾಡ್ಬೇಕು. ಕಣ್ಣನ್ನು ಹೊಂದಿಕೊಂಡ ಮೇಲೆ ನಾವು ದೇವರ ರಾಜ್ಯಕ್ಕಾಗಿ ಅವರ ಹಿಂದೆ ಹೋಗ್ಬೇಕು, ಯೇಸು ಸ್ವಾಮಿಯ ಹಿಂದೆ ಹೋಗ್ಬೇಕು, ಅವರ ಶಿಷ್ಯರಾಗಿ ನಾವು ಮಾರ್ಪಡ್ಬೇಕೆಂಬುದಾಗಿ ಕಲಿಸಿಕೊಟ್ಟಿದ್ದಾರೆ. ನಾವು ಪ್ರಾರ್ಥನೆ ಮಾಡೋಣವ. ದೇವರೇ ನಿನಗೆ ಸ್ತೋತ್ರ ಅಪ್ಪ. ಇಬ್ಬರು ಕುರುಡರು ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂಬುದಾಗಿ ಕೂಗಿಕೊಂಡಾಗ ನೀನು ಅವರ ಕೂಗಿಗೆ ನಿಂತಂತ ದೇವರಪ್ಪ, ಕನಿಕರ ಪಟ್ಟಂತ ದೇವರು, ಅದ್ಭುತ ಮಾಡಿದಂಥ ದೇವರು ಸ್ವಾಮಿ. ಅವರ ಕಣ್ಣು ಹೊಂದಿದ ಮೇಲೆ ಕರ್ತನೇ ಏಸಪ್ಪ ಅಲ್ಲಿ ನನ್ನ ಹಿಂಬಾಲಿಸಿರುವಂಥದ್ದನ್ನು ನಾವು ನೋಡ್ತೇವೆ. ನಮ್ಮ ಜೀವಿತದಲ್ಲಿ ಮಾರ್ಪಾಟು ಉಂಟಾಗಲಿ ಏಸಪ್ಪ. ಕುರುಡರು ನಮಗೆ ಪಾಠ ಕಲಿಸಿದ್ದಾರೆ ಸ್ವಾಮಿ. ಅಪ್ಪ, ನಾವು ಅನೇಕರಿಗೆ ಕರ್ತನೆ ಅಪ್ಪ ಮಾರ್ಗದರ್ಶಿಯಾಗಿರ್ಲಿಕ್ಕೆ ಸಹಾಯ ಮಾಡ್ರಿ. ಈ ದಿನವನ್ನು ಆಶೀರ್ವದಿಸಿಕೊಡ್ರಿ ಅಪ್ಪ. ಪ್ರಾರ್ಥನೆ ಕೇಳಿದಿರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್.